ನಮಸ್ಕಾರ ಎಲ್ಲರಿಗೂ. ಇದು ನನ್ನ ಶಾಲೆಯ ಆನ್ಯುವಲ್ ಡೇಯ ಒಂದು ತುಣುಕು. ನೋಡಿ, ಎಷ್ಟು ಚಂದ ಸಿಂಗರಿಸಿದ್ದಾರೆ. ವಾವ್, ತುಂಬ ಚೆನ್ನಾಗಿದೆ ಅಲ್ವಾ? ಅತಿಥಿಗಳನ್ನು ಸ್ವಾಗತಿಸಲು ದೊಡ್ಡ ವೇದಿಕೆ ಸಜ್ಜಾಗಿದೆ. ಡೊಳ್ಳು ಕುಣಿತದೊಂದಿಗೆ ಅತಿಥಿಗಳನ್ನು ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು.
Be blessed with energy and
ಭಾರತಾಂಬೆಗೆ ಆರತಿಯನ್ನು ಬೆಳಗಿ ಕಾರ್ಯಕ್ರಮವನ್ನು ಶುರು ಮಾಡಲಾಯಿತು.
She told that, sir, Operation Sindoor has to be there.
To share the thought of mine.
Motivates us to keep
ಸಮರ್ಥನ ಕೌಸ್ತುಭಾಭರಣ ಹಂಸವಾಹನ ಪೂಜಿತ ಚರಣ ವರವೀರ
क्या हुआ? अच्छा, मिलेगी चाय?
ಚನ್ನ ಪುರಂದರ ವಿಠಲ ಸಕಲ
चाय मिलेगी तो ठंडी हो जाएगी।
ಗುಣಪೂರ್ಣ ದೇವಕಿ ಕಂದ ಮುಕುಂದ ಮುಕುಂದ ದೇವಕಿ ಕಂದ ದೇವಕಿ ಕಂದ ದೇವಕಿ ಕಂದ ಮುಕುಂದ.
क्या छोटा वाला मॉन्टेसरी में आ गया? नर्सरी में? अच्छा, मॉन्टेसरी में गया।
Thank you.
कंधों से मिलते हैं कंधे, कदमों से कदम मिलते।
ಇದು ನನ್ನ ತರಗತಿಯವರ ನೃತ್ಯ. ನಾನು ಇದ್ದೇನೆ.
तेरी आन सदा, चाहे जान मेरी ये रहे ना रहे। मेरी ज़मीं महबूब मेरी, मेरी नस नस में तेरा इश्क बहे, फीका ना पड़े कभी रंग तेरा, जिस्मों से निकल के खून कहे।
ನೋಡಿ, ಮೋದಿಜಿಯವರು ಬಂದಿದ್ದಾರೆ. ಇವರು ಸದಾನಂದ ನಾಯಕ್ ಮೋದಿಜಿಯವರ ಪಾತ್ರದಲ್ಲಿ ಬಂದಿದ್ದಾರೆ.
और मोदी ने तुम्हारे 11 एयरबेसेस तबाह करके दिखा दिया कि तुम भिखारियों की हैसियत क्या है।
ಜೈ ಹಿಂದ್. ಧನ್ಯವಾದಗಳು.